ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕ್ ಬಡವನಹಳ್ಳಿ ಪಕ್ಕದಲ್ಲಿರೋ ಒಂದು ಪುಷ್ಟ ಗ್ರಾಮ ನಮ್ಮ ಜಕ್ಕೇನಹಳ್ಳಿ ಇದು ನನ್ನ ತಂದೆಯವರ ಹುಟ್ಟೂರು ಇದು ಇವತ್ತು ಈ ಊರಿನ ಜಾತ್ರೆಗೆ ನೀವೆಲ್ಲ ಬಂದಿರೋದು ತುಂಬಾ ಸಂತೋಷ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇಲ್ಲಿ ನಿಮ್ಗೆ ಈ ಒಂದು ಏನಾದ್ರೂ ಅನಾನುಕೂಲ ಏನೋದಾಗಿದ್ರೆ ದಯವಿಟ್ಟು ಮನಸ್ಸಲ್ಲಿ ಇಟ್ಕೋಬೇಡಿ ಜನ ಜಾಸ್ತಿ ಜನ ಜಂಗುಳಿ ಸೊ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿರೋ ಬಂದಿರೋದ್ರಿಂದ ಮೊದಲನೇದಾಗಿ ಆಮೇಲೆ ಇವತ್ತು ಇನ್ನೊಂದು ಏನು ವಿಶೇಷ ಅಂತಂದ್ರೆ ನನ್ನ ತಂದೆಯವರಾದ ಶಕ್ತಿ ಪ್ರಸಾದ್ ಅವರು ಅವರ ಹುಟ್ಟಿದ ದಿನ ಆಗುತ್ತೆ ಇದೊಂಥರ ಕೋಇನ್ಸಿಡೆಂಟ್ ನಮ್ಗೊಂಥರೈಸ್ ಅನ್ನೋ ತರ ಅವರ ತೊಂಬತ್ತ್ ಆರನೇ ವರ್ಷದ ಹುಟ್ಟು ನಮ್ಮ ತಂದೆದು ಸೊ ಅವತ್ತೇನೆ ಈ ಒಂದು ಶುಭ ಕಾರ್ಯನು ಇವತ್ತಲ್ಲಿ ಊರಿನಲ್ಲಿ ಇದೆ ಅಂತ ಒಂದು ವಿತ್ ಯು ಅಂಡ್ ಈ ನಾನು ಮೊದಲೇ ಹೇಳ್ದಾಗಿದ್ದು ನಮ್ಮ ತಂದೆಯವರು ಹುಟ್ಟು ಊರು ಸ್ವಲ್ಪ ವರ್ಷಗಳ ಆದ್ಮೇಲೆ ನಮಗೆ ಸ್ವಲ್ಪ ಬುದ್ಧಿ ಬರೋಕೆ ಶುರುವಾದ ಆ ಟೈಮ್ ನಲ್ಲಿ ಸ್ವಲ್ಪ ಶಿಥಿಲವಾಗಿತ್ತು ಇಲ್ಲಿ ದೇವಸ್ಥಾನ ಸರಿಯಾಗಿ ಕಾರ್ಯಾಚರಣೆಗಳು ನಡೀತದೆ ಹೀಗಿತ್ತು ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯವರಾದ ಲಕ್ಷ್ಮೀ ಅವರು ಈಗ ನಮ್ಮನ್ನು ಬಿಟ್ಟು ಆಗಲಿ ಆಲ್ಮೋಸ್ಟ್ ಟೂ ಅಂಡ್ ಆಫ್ ಇಯರ್ಸ್ ಆಯ್ತು ಸೊ ಅವರು ಈ ಉಸ್ತುವಾರಿನೆಲ್ಲ ಅವ್ರದ್ದು ತಗೊಂಡು ಈ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಆಗಿ ಸ್ವಂತ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಮನೆಯನ್ನು ನೋಡ್ಕೋಬೇಕು ಅನ್ನೋ ಒಂದು ದೃಷ್ಟಿ ಅದೇ ಥರ ಅದೇ ಒಂದು ಕೋಣದಲ್ಲಿ ದೇವಸ್ಥಾನನ ಇಷ್ಟು ಚೆನ್ನಾಗಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಮಾಡಿ ಒಂದೇ ಒಂದು ಉದ್ದೇಶ ಅಂತಂದ್ರೆ ನಮ್ಮ ತಾಯಿಗೆ ಜನಗಳಿಗೆ ಜಕ್ಕೇನಹಳ್ಳಿ ಜ ನಮ್ಮ ತಾಯಿ ಒಂದೇ ಮಾತು ಹೇಳೋರು ಯಾವಾಗ ನಾನು ಜಕ್ಕೇನಹಳ್ಳಿಗೆ ಸೊಸೆಯಾಗಿ ಬಂದಿದ್ದೀನಿ ಸೊ ಈ ಊರು ಜನ ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಸೊ ಅವರೇ ನಿಂತುಕೊಂಡು ಕಷ್ಟಪಟ್ಟು ದೇವಸ್ಥಾನ ಎಲ್ಲ ಜನ ಮಾಡಿದ್ರು ಅಫ್ಕೋರ್ಸ್ ಇದೊಂದು ಟೀಮ್ ವರ್ಕ್ ತುಂಬಾ ಜನ ಸೇರಿ ಮಾಡಿದ್ದಾರೆ ಆದ್ರೆ ನಮ್ಮ ತಾಯಿ ತುಂಬಾ ಶ್ರಮ ಪಟ್ರು ಈ ಊರಿನಲ್ಲಿ ದೇವಸ್ಥಾನಕ್ಕೆ ಅದೊಂದು ಅದೊಂದು ನನಗೆ ಹೆಮ್ಮೆ ಇದ್ದಿದ್ರೆ ಅವ್ರು ಹೇಳಕ್ ಬಿಡ್ತಾ ಇರಲಿಲ್ಲ ಇವಾಗ ಅವರಿಲ್ಲ ಸೊ ನನಗೆ ತಾಯಿ ತಾಯಿಂಗೆಲ್ಲ ಮಾಡೋದು ಹೇಳ್ಕೊಡೋದಕ್ಕೆ ಹೆಮ್ಮೆ ಅದಕ್ಕೋಸ್ಕರ ಹೇಳ್ತಾ ಇದೀನಿ ಇನ್ನೊಂದು ಊರ್ನಲ್ಲೇನೆ ಒಂದು ಒಂದು ಎಕರೆ ಜಮೀನು ಕೂಡ ಇಲ್ಲಿ ಪಕ್ಕದಲ್ಲಿ ಒಂದು ಕೊಟ್ಟವರು ಒಂದು ಸ್ಕೂಲ್ ಕಟ್ಕೊಂಡ್ರು ನಾರ್ಮಲ್ ಆಗಿ ಇವಾಗ ನಾನೇ ಎಲ್ಲ ಎಲ್ಲಾದ್ರೂ ಯಾವ್ದಾರ ಒಂದು ಜಾಗದಲ್ಲಿ ಏನಾದ್ರೂ ಏನಾದ್ರು ಕಟ್ಟಬೇಕು ಅಂತಂದ್ರೆ ಸ್ವಲ್ಪ ಸಹಾಯ ಮಾಡಿ ದುಡ್ಡು ಏನಾದ್ರು ಮಾಡಿ ಮಾಡೋ ಅಭ್ಯಾಸ ಅಲ್ವಾ ನಮ್ಗೆ ನಮ್ ತಾಯಿ ಹಾಗೆ ಮಾಡ್ಲಿಲ್ಲ ಅವರೇ ನಿಂತ್ಕೊಂಡು ಬೇಸ್ತ್ರೀ ತರ ನಿಂತ್ಕೊಂಡು ಇದು ಸ್ಕೂಲ್ ಕೂಡ ಕಟ್ಕೊಟ್ರು ಸೊ ಇದೆಲ್ಲ ತುಂಬಾ ಒಂದು ಸಂತೋಷವಾದ ಒಂದು ಹೆಮ್ಮೆ ಪಡುವಂತ ವಿಷಯ ನಮ್ಮ ನಮಗೆಲ್ಲ ನಮ್ಮ ಫ್ಯಾಮಿಲಿಗೆ ಫ್ಯಾಮಿಲಿ ತುಂಬಾ ಖುಷಿ ಆಗ್ತಾ ಇದೆ ಅದೇ ನಮ್ಮ ಈ ಅನ್ನೋದು ನಮ್ಮ ತಂದೆಯವರು ಇದ್ದಂತ ಒಂದು ಅವ್ರ ಹುಟ್ಟಿ ಬೆಳೆದಂತ ಒಂದು ಜಾಗ ಸೊ ನಮ್ಮ ಬೇರು ವರ್ಷ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ ಸೊ ಯಾವ ಕಾರಣ ನಾವು ಎಲ್ಲೇ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿದ್ರು ಇಲ್ಲಿಗೆ ಬಂದು ಈ ಒಂದು ಆಚರಣೆ ದೇವರ ಒಂದು ಪಾಲ್ಗೊಳ್ತೀವಿ ಜೊತೆಗೆ ಈ ಊರಿನಲ್ಲಿ ಗೌಡ್ರ ಫ್ಯಾಮಿಲಿ ಅಂತ ಇರುತ್ತಲ್ಲ ಅದು ಮೈ ಮೈನ್ ಫ್ಯಾಮಿಲಿ ಫ್ಯಾಮಿಲಿ ಆಗಿರೋದ್ರಿಂದ ಪ್ರತಿ ವರ್ಷವೂ ಆ ಕಳಸ ತಗೊಂಡು ದೇವರ ಹತ್ರ ಹೋಗುವಂತ ಒಂದು ಕಾರ್ಯ ಕೂಡ ಈ ಎರಡ್ ಮೂರು ವರ್ಷದಿಂದ ನಮ್ಮ ಮಣ್ಣನ ಮಗ ಸೂರಜ್ ಅವನು ಮಾಡ್ತಿದ್ದಾನೆ ಎರಡ್ ಮೂರು ವರ್ಷ ಜಾಸ್ತಿ ಜಾಸ್ತಿ ಸೊ ಇದು ನಮ್ಮ ಊರಿನ ಒಂದು ಕಥೆ